ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವವಿಭೂತಿ ಬಸವಣ್ಣನವರಿಗೆ,
ಧಾರವಾಡದಲ್ಲಿ ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಮುಂದೆ ಬಸವಪರ ಸಂಘಟನೆಗಳ ಪ್ರತಿಭಟನೆ. ಇದೇ ವರ್ಷ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೆ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಬೆಂಗಳೂರಿನಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಬಸವಪರ ಸಂಘಟನೆಗಳು ಹಾಗೂ ಸಮಸ್ತ ಲಿಂಗಾಯತರಿಂದ ನಡೆಸಿದ ಬಸವ ಸಂಸ್ಕೃತಿ ಅಭಿಯಾನ ಹಾಗೂ ಸಮಾರೋಪ ಸಮಾರಂಭ ಬಹಳ ಯಶಸ್ವಿಯಾಗಿ ನಡೆಯಿತು.
ಶರಣ ಶರಣಾರ್ಥಿ. ಇವತ್ತು ಕನ್ನೇರಿಯ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಇತ್ತೀಚೆಗೆ ಬೀಳೂರಿನ ಕಾರ್ಯಕ್ರಮದಲ್ಲಿ ಏನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಇವತ್ತು ರಾಜ್ಯಾದ್ಯಂತ ಬಹಳಷ್ಟು ಪ್ರಜ್ಞಾವಂತ ಬಸವ ಭಕ್ತರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದನ್ನ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಅದರ ಅಂಗವಾಗಿ ವಿಜಯಪುರ ಜಿಲ್ಲಾಧಿಕಾರಿಗಳು ಅವರನ್ನ ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧ ಮಾಡಿ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು ಕೂಡ ಈ ನಾಡಿಗೆ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ನಾವೆಲ್ಲ ಗಮನಿಸಬೇಕು, ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥದ್ದು ಈ ನಾಡಿಗೆ ಹೊಸದಲ್ಲ. 850 ವರ್ಷಗಳ ಹಿಂದನೂ ಕೂಡ ಈ ನಾಡಿನಲ್ಲಿ ಬಸವ ಸಂಸ್ಕೃತಿ ಜಾಗೃತವಾಗಿದೆ. ಅದಕ್ಕಾಗಿಯೇ ಕನ್ನಡ ನಾಡಿನಲ್ಲಿ ಕೋಮು ಶಕ್ತಿಗಳಿಗೆ ಅವಕಾಶ ಯಾವತ್ತೂ ಕೂಡ ಸಿಕ್ಕಿಲ್ಲ. ಕಾರಣ, ಇದು ಸಮಾನತೆಯನ್ನ ಪ್ರತಿಪಾದನೆ ಮಾಡಿರ್ತಕ್ಕಂಥ ಬಸವಣ್ಣನವರು ಹುಟ್ಟಿದ ನಾಡು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಕುವೆಂಪು ಹೇಳಿದಂಥ ಈ ನಾಡಿನೊಳಗ ಕೋಮು ಶಕ್ತಿಗಳು ಏನು ಬಾಲ ಬಿಚ್ಚಬೇಕು ಅಂತ ಹೊರಟಿದ್ವಲ್ಲ, ಅವುಗಳಿಗೆ ಈ ಬಸವ ಸಂಸ್ಕೃತಿ ಅಭಿಯಾನ, ಬಸವ ಪ್ರಜ್ಞೆ ಅಂತಕ್ಕಂಥದ್ದು ನುಂಗಲಾರದ ತುತ್ತಾಯಿತು. ಈ ನಾಡಿನಲ್ಲಿ ಕೋಮು ಬೇಳೆಯನ್ನು ಬೇಯಿಸಿ ಈ ನಾಡಿನ ಸಾಮರಸ್ಯವನ್ನ ಹಾಳು ಮಾಡಬೇಕು ಅನ್ನುವಂಥ ತಂತ್ರಗಾರಿಕೆಯಿಂದ ಹೊಂಟಂತ ಜನರಿಗೆ ಬಸವ ಸಂಸ್ಕೃತಿ ಅಭಿಯಾನ ಒಂದು ಮಗ್ಗುಲು ಮುಳ್ಳಾಗಿ ಕಾಡ್ತಾ ಇದೆ. ಅದಕ್ಕಾಗಿ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಂಡಂತಹ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟವನ್ನ ಒಬ್ಬ ಲಿಂಗಾಯತ ಸ್ವಾಮಿಯಿಂದಲೇ ಬಯಸುವಂತಹ ವ್ಯವಸ್ಥಿತ ಸಂಚು ಇದರ ಹಿಂದೆ ಇರ್ತಕ್ಕಂಥದ್ದು. ಕನೇರಿ ಮಠದ ಸ್ವಾಮಿ ಇಲ್ಲಿ ಮುಖವಾಡ ಆಗಿ ಕಾಣ್ತಾ ಇದ್ದಾರೆ. ಅವರ ಹಿಂದೆ ಇರ್ತಕ್ಕಂಥ ರಾಷ್ಟ್ರದ್ರೋಹಿ ಶಕ್ತಿಗಳ ಬಗ್ಗೆ ನಾವು ಇವತ್ತು ಎಚ್ಚರಿಕೆಯನ್ನ ವಹಿಸಬೇಕಾಗಿದೆ.
ಇದರಿಂದ ಅಸಮಾಧಾನಗೊಂಡ ಕೆನ್ನೇರಿ ಕಾಡಸಿದ್ದೇಶ್ವರ ಮಠದ ಸ್ವಾಮಿಗಳು ಜತ್ ತಾಲೂಕಿನ ಬಿಳ್ಳೂರು ಗ್ರಾಮದಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಅಸಂವಿಧಾನಾತ್ಮಕ ಹಾಗೂ ಕಾನೂನು ಬಾಹಿರ ಶಬ್ದಗಳನ್ನು ಉಪಯೋಗಿಸಿ ಬಸವವಾದಿ ಶಿವಶರಣ ತತ್ವಗಳಿಗೆ ಹಾಗೂ ಲಿಂಗಾಯತರಿಗೆ ಅವಮಾನಿಸಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ ನಾವಿಲ್ಲಿ ನಮ್ಮ ಬಸವ ಕೇಂದ್ರ ಹಾಗೂ ಬಸವ ಸೈನ್ಯ, ಎಲ್ಲ ಲಿಂಗಾಯತ, ಜಾಗತಿಕ ಲಿಂಗಾಯತ ಹಾಗೂ ಎಲ್ಲ ನಮ್ಮ ಬಸವ ಸಂಘಟನೆಗಳ ಮೂಲಕ ನಾವಿಲ್ಲಿ ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಅವರು ಇವರು ನಮ್ಮ ಧಾರವಾಡ ಜಿಲ್ಲೆಗೆ ಯಾವತ್ತೂ ಇಲ್ಲಿ ಕಾಲಿಡಬಾರ್ದು ಅಂತ ನಿಷೇಧಾಜ್ಞೆಯನ್ನು ಹೇರಬೇಕು ಅಂತ ನಾವು ಇವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ.
ನಾನು ಒಂದು ಸ್ವಾಮೀಜಿಯವರಲ್ಲಿ ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೀನಿ. ಸ್ವಾಮೀಜಿಯವರೇ, ನೀವು ಒಬ್ಬ ತಾಯಿ ಹೊಟ್ಟೆಯಿಂದನೇ ಹುಟ್ಟಿದ್ದೀರಿ. ಹಾಗೆ ನಮ್ಮ ಲಿಂಗಾಯತ ಸಮಾಜ ಹಾಗೂ ನಮ್ಮ ಮಠಾಧೀಶರಿಗೆ ಮಾತನಾಡುವಂಥ ತಮಗೆ ಮಾನವೀಯತೆಯೇ ಇಲ್ವಾ? ಯಾವ ಥರದ ಅವಾಚ್ಯ ಶಬ್ದಗಳನ್ನ, ಅಶ್ಲೀಲ ಶಬ್ದಗಳನ್ನ ತಾವು ಉಪಯೋಗಿಸಿದ್ರಿ ಅನ್ನೋದನ್ನ ಮೊದಲು ತಾವು ಅರ್ಥಕೊಳ್ಬೇಕು. ಹಾಗೆ ತಾವು ಈ ಥರದ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸೋದ್ರಿಂದ ತಾವು ದೊಡ್ಡ ಸ್ವಾಮೀಜಿಗಳಾಗೋದಿಲ್ಲ. ಯಾವುದೇ ಸ್ವಾಮೀಜಿ ಇರಲಿ, ಕಾವಿ ಬಟ್ಟೆ ಹಾಕೊಂಡು ಮಾತಾಡಿದ್ರೆ ಒಂದು ಏನು ಹೇಳಿದ್ರಿ ನೀವು, ಮುಖ್ಯಮಂತ್ರಿ ಕೃಪಾಪೋಷಿತ ಅಭಿಯಾನ ಅಂತ ಹೇಳ್ತೀರಿ. ಹಾಗಾಗಿ ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾಧಿಕಾರಿಯವರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅವರು ಕನೇರಿ ಮಠದ ಸ್ವಾಮೀಜಿಯವರು ನಮ್ಮ ಧಾರವಾಡ ಜಿಲ್ಲೆಗೆ ಯಾವತ್ತೂ ಕಾಲಿಡಬಾರ್ದು. ಒಂದು ವೇಳೆ ಏನಾದರೂ ತಾವು ಇಲ್ಲಿ ಕಾಲಿಟ್ಟಿದ್ದೇ ಆದರೆ ಮೊದಲನೇದಾಗಿ ನಾವು ಶರಣೆಯರೇ ಇಲ್ಲಿ ಒಗ್ಗೂಡ್ಕೊಂಡು ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಬಸವಪರ ಸಂಘಟನೆ ಕನ್ನೇರಿ ಕಾಡಸಿದ್ದೇಶ್ವರ ಮಠದ ಸ್ವಾಮಿಗಳ ಹೇಳಿಕೆಯನ್ನು ಖಂಡಿಸಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಾಂಧವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಇವತ್ತಿನ ದಿವಸ ಕಾಡಸಿದ್ದೇಶ್ವರ ಅದೃಶ್ಯ ಸ್ವಾಮಿಗಳು ಕನ್ನೇರಿ ಮಠದವರು, ಇವರು ನಾಲಿಗೆಗೆ ಲಂಗು ಲಗಾಮಿಲ್ಲದೆ ಈ ಬಸವ ಧರ್ಮೀಯ ಭಕ್ತರನ್ನ ಕೆರಳಿಸಿದ್ದಾರೆ. ಮನಸ್ಸಿಗೆ ಬಂದಂತೆ ಶಬ್ದಗಳನ್ನು ಉಪಯೋಗಿಸಿ ಅವರ ತಮ್ಮ ವ್ಯಕ್ತಿತ್ವವನ್ನೇ ಹಾಳು ಮಾಡ್ಕೊಂಡಾರಂತ ನಮ್ಗೆ ಅನ್ಸ್ತದ. ಅವ್ರಿಗೆ ಯಾವುದೇ ಒಂದು ಸಂಸ್ಕಾರ ಇಲ್ಲ ಅನ್ಸುತ್ತೆ. ಇಡೀ ಜಗತ್ತಿನ ಮನುಕುಲಕ್ಕೆ ಲೇಸನ್ನು ಬಯಸಿದಂತ ಗುರು ಬಸವಣ್ಣನವರಿಗೆ ಇಂಥ ಮಾತಾಡ್ತಾರಂದ್ರೆ ಅವ್ರು ಎಷ್ಟು ಉದ್ದಟ್ರು ಇರ್ಬೇಕು ಅಂತ ನಮಗ ಅನಿಸ್ತಾ ಇದೆ. ಇಂಥ ಉದ್ದಟ್ರನ್ನ ಯಾವ ಕಾರಣಕ್ಕೂ ಕೂಡ ಬಿಡಬಾರ್ದು, ನಾಲ್ಗೆ ಹರಿ ಬಿಡ್ಲಿಕ್ಕೆ ಬಿಡಬಾರ್ದು. ಅವ್ರಿಗೆ ಸರಿಯಾದ ಶಿಕ್ಷೆ ಕಾನೂನಾತ್ಮಕವಾಗಿ ಕೊಡ್ಬೇಕು. ಆದ್ರೆ ಅಷ್ಟೇ ಅಲ್ಲ, ಶರಣ ಸಮಾಜದಲ್ಲಿ ಮೊದ್ಲು ಏನ್ ಕೊಡ್ತಿದ್ರು ಅಂದ್ರೆ ಶಿಕ್ಷೆ, ಗುರು ಬಸವಣ್ಣರಾಗ್ಲಿ ಎಲ್ಲ ಶರಣರಾಗ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಮೂಗು ಕೊಯ್ಯುವಂತ ಕೆಲಸ ಮಾಡ್ತಿದ್ರು.
Kranti Samachar, Dharwad.